ಕಂಪೇರ್ ಮಾಡಿದ್ರೆ ಬಿರ್ಲಾ ಓಪಸ್ ಓಕೆ.
20 ಲೀಟ್ರಿಗೆ 2 ಲೀಟ್ರ್ ಫ್ರೀ. 3 ಡೇಸಲ್ಲಿ 1 ಲೀಟ್ರ್ ಪ್ರೈಮರ್ ತಗೊಂಡ್ರೆ 1 ಲೀಟ್ರ್ ಎಕ್ಸ್ಟ್ರಾ ಪೇಂಟ್ ಪ್ರೈಮರ್ ನಾವು ಕೊಡ್ತಾ ಇದ್ದೀರಿ.
ಈ ಏರಿಯಾ ಭಾಗಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಈ ಫ್ರಾಂಚೈಸಿ ಚೆನ್ನಾಗಿ ನಡೀಲಿ.
ಎಲ್ಲರೂ ಒಂದು ಖುಷಿಯಿಂದ ಎಲ್ಲರೂ ಒಂದು ಯೂನಿಟ್ ಮಾಡ್ತಾ ಇದ್ದಾರೆ ನಮ್ಮ ಚಂದ್ರು ಅವರು.
ಕೋಟಿಂಗ್ ಚೆನ್ನಾಗಿದೆ, ಎಲಾಂಗೇಷನ್ ಚೆನ್ನಾಗಿದೆ.
ನಮ್ಮೆಲ್ರಿಗೂ ಜೀವನದಲ್ಲಿ ಮನೆಗಳನ್ನು ಕಟ್ಟಬೇಕು, ವಾಣಿಜ್ಯ ಸಂಕೀರ್ಣಗಳನ್ನು ಕಟ್ಟಬೇಕು, ಸ್ವಂತ ಮನೆಯನ್ನು ಕಟ್ಟಬೇಕು, ಹಾಗೆಯೇ ಜೀವನೋಪಾಯಕ್ಕಾಗಿ ಬಾಡಿಗೆ ಮನೆಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇತ್ಯಾದಿ ನೂರಾರು ರೀತಿಯಾದಂತಹ ನಿರ್ಮಾಣ ಕ್ಷೇತ್ರದಲ್ಲಿ ಅಂದ್ರೆ ಕನ್ಸ್ಟ್ರಕ್ಷನ್ ಫೀಲ್ಡ್ನಲ್ಲಿ ಒಂದಷ್ಟು ಸಾಧನೆಗಳನ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಆತುರಿತಾ ಇರ್ತೇವೆ. ಆದ್ರೆ ಆ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಸಿಮೆಂಟ್ ಇರ್ಲಿ, ಕಂಬಿ ಇರ್ಲಿ, ಹಾಗೆ ಇನ್ನಿತರೆ ವಸ್ತುಗಳು, ಹಾಗೆಯೇ ಯಾವ ಕಟ್ಟಡವನ್ನ ನಾವು ನಿರ್ಮಾಣ ಮಾಡ್ತೀವಿ ಆ ಒಂದು ಕಟ್ಟಡ ಅತ್ಯಂತ ಸುಂದರವಾಗಿ ಅತ್ಯಂತ ಗಟ್ಟಿಯಾಗಿ ಮೂಡಿ ಬರಬೇಕು ಅಂತಂದ್ರೆ ಇವರು ಹೋಲ್ಸೇಲ್ ದರದಲ್ಲಿ ಸಿಮೆಂಟ್ ಮಾರಾಟ ಮಾಡ್ತಾರೆ. ಹಾಗೆಯೇ ಪ್ರತಿಷ್ಠಿತ ಕಂಪನಿಗಳಾದಂತಹ ಬಿರ್ಲಾ ಕಂಪನಿ, ಏಷ್ಯನ್ ಕಂಪನಿ, ಹಾಗೆಯೇ ಇನ್ನಿತರ ಎಲ್ಲ ಕಂಪನಿಗಳ ಬ್ರಾಂಡೆಡ್ ಐಟಮ್ಗಳನ್ನ ಹೋಲ್ಸೇಲ್ ದರದಲ್ಲಿ ಮಾರಾಟ ಮಾಡ್ತಾರೆ. ಈ ಒಂದು ನಂಜುಂಡೇಶ್ವರ ಟ್ರೇಡರ್ಸ್ನ ಲೋಕಾರ್ಪಣಾ ಕಾರ್ಯಕ್ರಮವು ಅದ್ದೂರಿಯಾಗಿ ವಿಧಿವಿಧಾನಗಳೊಂದಿಗೆ ಆಯೋಜನೆಗೊಂಡಿತ್ತು. ಈ ಒಂದು ನಂಜುಂಡೇಶ್ವರ ಟ್ರೇಡರ್ಸ್ ಪ್ರಾರಂಭೋತ್ಸವಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು, ಗ್ರಾಹಕರು ಆಗಮಿಸಿದ್ದರು. ಗೋಪೂಜೆಯನ್ನ ನೆರವೇರಿಸಿ ಈ ಒಂದು ನಂಜುಂಡೇಶ್ವರ ಟ್ರೇಡರ್ಸ್ ಲೋಕಾರ್ಪಣೆಯಾಗಿದೆ. ಇಲ್ಲಿ ಯಾವೆಲ್ಲ ಬ್ರ್ಯಾಂಡ್ಗಳು ಹಾಗೆಯೇ ಪ್ರತಿಷ್ಠಿತ ಬ್ರ್ಯಾಂಡ್ಗಳೆಲ್ಲವೂ ಲಭ್ಯ ಆಗುತ್ತೆ ಅಂತೀರ, ಅದೆಲ್ಲವನ್ನು ನೋಡ್ತಾ ಈ ಒಂದು ಇನಾಗರೇಷನ್ ಆಫರ್ ಅಂದ್ರೆ ಬಂಪರ್ ಆಫರ್ ಅನ್ನು ಕೂಡ ನೀಡ್ತಿದ್ದಾರೆ ಚಂದ್ರೂರವರೇ. ಈ 3 ದಿನಗಳ ಕಾಲ ಈ ಒಂದು ನಂಜುಂಡೇಶ್ವರ ಟ್ರೇಡರ್ಸ್ ನಲ್ಲಿ ನೀವೇನೇ ಖರೀದಿ ಮಾಡಿದ್ರು ಕೂಡ ಬಂಪರ್ ಆಫರ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಹಾಗೆಯೇ ನಿಮಗೆ ಕೈಗೆಟುಕುವಂತ ದರದಲ್ಲೂ ಕೂಡ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂತಹ ವಸ್ತುಗಳನ್ನ ಮಾರಾಟ ಮಾಡ್ತಾರೆ. ಅದೆಲ್ಲದರ ಒಂದು ದೃಶ್ಯಗಳನ್ನ ನೋಡೋಣ ಬನ್ನಿ.
ಎಲ್ಲ ಕಡೆ ಸ್ವಲ್ಪ ಬಂದ್ಬಿಡಿ ಈ ಕಡೆ. ನೀವು ಓಪನ್ ಆಗಿ ಕೊಡಿ. ನಮಃ ನಮಃ ತಗೊಳ್ಳಿ. ಪರಿಮಳ ಮಂತ್ರ ಪುಷ್ಪ ಕುಂಕುಮ ಒಂದು ಕೊಡಿ. ಲಕ್ಷ್ಮೀ ಗಣಪತಿ ಲಕ್ಷ್ಮೀ ನಾರಾಯಣ ಮೇಲೆ ನೀವು ಊದಿ ಬತ್ತಿಗಳು ಕರ್ಕೊಂಡು ಹೋಗಿ ಹಂಗೆ ಗಣಪತಿ. ಬಂದ್ಬಿಡಿ.
ಹೌದು, ಜಿಗಣಿ ಲಿಂಕ್ ರಸ್ತೆಯಲ್ಲಿರುವಂತಹ ಶ್ರೀರಾಮಪುರದ ಬಳಿ ಇರುವಂತಹ ಈ ಒಂದು ನಂಜುಂಡೇಶ್ವರ ಟ್ರೇಡರ್ಸ್ ಈಗ ನಿಮ್ಮ ನಿರ್ಮಾಣದ ಕನಸನ್ನ ನನಸಾಗಿಸುತ್ತದೆ. ಹಿಂದೆ ಭೇಟಿ ಕೊಟ್ಟು ಇಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಕೂಡ ಕೈಗೆಟುಕುವಂತಹ ದರದಲ್ಲಿ ಲಭ್ಯವಾಗುತ್ತದೆ. ಏನೆಲ್ಲ ಲಭ್ಯ ಆಗುತ್ತದೆ ಆ ಎಲ್ಲ ಐಟಮ್ಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಚಂದ್ರೂರವರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
Nanjundeshwara traders. ಬೇರೆ ಕಂಪ್ನಿ ಪ್ರಾಜೆಕ್ಟ್ ಹೊಡಿತಾ ಇದ್ದು ಮೆಟಲ್ ಪೇಂಟ್ ಚೆನ್ನಾಗಿ ಚೆನ್ನಾಗಿ ಅನ್ಸಿಲ್ಲ ನನಗೆ. ಅದಕ್ಕೆ ಬಿರ್ಲಾ ಕಂಪ್ನಿದು ಹೊಡೆದು ನೋಡಿದ್ರೆ ಚೆನ್ನಾಗಿದೆ, ಏರಿಯಾ ಜಾಸ್ತಿ ಕವರ್ ಆಗುತ್ತೆ, ಅದಕ್ಕೋಸ್ಕರ ನೋಡಿತಾ ಇದ್ದೀರಿ. ಆಮೇಲೆ ಅವ್ರ ಕಂಪ್ನಿ ಕಡೆಯಿಂದ 8 ಇಯರ್ ಇರೋದು 10 ಇಯರ್ಸ್ ಗಂಟ ಗ್ಯಾರಂಟಿ ಕೊಟ್ಟವ್ರೆ, ಅದಕ್ಕೋಸ್ಕರ ಕಂಪ್ನಿ ಪೇಂಟ್ ಹೊಡಿತಾ ಇದ್ದೀವಿ ಸರ್. 20 ಲೀಟ್ರಿಗೆ 2 ಲೀಟ್ರ್ ಫ್ರೀ, 3 ಡೇಸಲ್ಲಿ 1 ಲೀಟ್ರ್ ಪ್ರೈಮರ್ ತಗೊಂಡ್ರೆ 1 ಲೀಟ್ರ್ ಎಕ್ಸ್ಟ್ರಾ ಪೇಂಟ್ ಪ್ರೈಮರ್ ನಾವು ಕೊಡ್ತಾ ಇದ್ದೀರಿ. 3 ಡೇಸ್ ಆಫರ್ ಇದೆ. Location Srirampura, Biocon opposite, N Nagar post.
ಹಾಗೆ ಈ ಒಂದು ಸಂದರ್ಭದಲ್ಲಿ ಅವರ ಸ್ನೇಹಿತರುಗಳೆಲ್ಲರೂ ಬಂದು ಇವರಿಗೆ ಶುಭ ಹಾರೈಸಿದ್ದು ಹೀಗೆ.
ನೋಡಿ ನೋಡಿ ನೋಡಿ. ಓಕೆ ಓಕೆ.
ಬಂದವರಿಗೆ, ಇಲ್ಲ ಬಂದಿರೋ ಸ್ನೇಹಿತರಿಗೆ ಎಲ್ಲರಿಗೂ ವಂದನಾರ್ಪಣೆಗಳು. ಇಲ್ಲಿ ಎಲ್ಲರೂ ಒಂದು ಖುಷಿಯಿಂದ ಎಲ್ಲರೂ ಒಂದು ಯೂನಿಟ್ ಮಾಡ್ತಾ ಇದ್ದಾರೆ ನಮ್ಮ ಚಂದ್ರ ಅವರು. ಅದನ್ನು ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳೋದಕ್ಕೆ.
ಚೆನ್ನಾಗಿದೆ ಅಂತೇಳಿ ಪರ್ಚೇಸ್ ಮಾಡ್ತಾಯಿದ್ದೀನಿ. ಬಟ್ ಫ್ಯೂಚರಲ್ಲಿ ಬಿರ್ಲಾ ಕಂಪ್ನಿ ಏನು ಎಂಪ್ಲಾಯ್ಸ್ ಇದಾರೆ ಅವರೆಲ್ಲ ನನಗೆ ಸಪೋರ್ಟ್ ಮಾಡ್ರೆ ಈ ಬಿರ್ಲಾ ಕಂಪ್ನಿ ಪೇಂಟ್ನ ಇಲ್ಲಿ ಈ ಏರಿಯಾದಲ್ಲಿ ನಾನು ಚೆನ್ನಾಗಿ ಬಿಸ್ನೆಸ್ ಮಾಡಿಕೊಡ್ತೀನಿ ಅಂತ ನಾನು ಇಷ್ಟು ಹೇಳಕ್ಕೆ ಬಯಸ್ತೀನಿ ಸರ್. ಬಟ್ ಅದಕ್ಕೆ ಸಪೋರ್ಟ್ ನಿಮ್ದು ಇರಬೇಕು ಸರ್. ಬಿರ್ಲಾ ಕಂಪ್ನಿದು ಆ್ಯಕ್ಚುಲಿ ರೀಸೆಂಟ್ಲಿ ಮಾರ್ಚ್ ಅನ್ಸುತ್ತೆ, 2025 ಮಾರ್ಚಲ್ಲಿ ನಂಗೆ ಗೊತ್ತಾಗಿದ್ದು. ಬಟ್ ಜೂನ್ ಜುಲೈ ಎಂಡಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಕವರೇಜಿಂಗ್ ಚೆನ್ನಾಗಿ ಬರ್ತಾ ಇದೆ, ಕ್ವಾಲಿಟಿ ಬೇರೆ ಪ್ರಾಡಕ್ಟ್ ಕಂಪೇರ್ ಮಾಡಿದ್ರೆ ಬಿರ್ಲಾ ವಾಪಸ್ ಓಕೆ ಸರ್. ಆ್ಯಕ್ಚುಲಿ ಫಸ್ಟ್ ನಾನು ಇಷ್ಟ ಈ ಥರ ಸ್ಟೋರ್ ನೋಡಿದ್ದು ಇದೇ ಫಸ್ಟ್ ಟೈಮ್ ಇಲ್ಲೇ. ನಾನು ಬೇರೆ ಕಡೆ ಎಲ್ಲ ಹೋಗಿ ನೋಡಿಲ್ಲ. ಬಟ್ ಈ ಥರ ಮಾಡಿದ್ದೀವಿ. ಫ್ಯೂಚರಲ್ಲಿ ನೀವೆಲ್ಲ ಸಪೋರ್ಟ್ ಮಾಡೋಕು ಬಿರ್ಲಾ ಕಂಪ್ನಿಯವರು. ನೋಡೋಣ ಸರ್ ಹೆಂಗಾಗತ್ತೆ ಅಂತೇಳಿ.
ನೀವು ಕಸ್ಟಮರ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಫೈನಲಿ?
ಕಸ್ಟಮರ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್, ಆಲ್ರೆಡಿ ಕ್ವಾಲಿಟಿ ಚೆನ್ನಾಗಿದೆ ಅಂತೇಳಿ.
ಮೆಟೀರಿಯಲ್ 10% ನಿಮಗೆ ಅಡಿಷನಲ್ ಸಿಗುತ್ತೆ.
ಅಲ್ಲಲ್ಲ, 20 ಲೀಟ್ರಿಗೆ 2 ಲೀಟ್ರ್ ಫ್ರೀ ಅಂತ ನೀವೇ ಕೊಡ್ತಿದ್ದೀರಾ, ನಾವು ಅದನ್ನು ಫ್ರೀಯಾಗಿ ಕೊಡ್ತಾಯಿದ್ವಿ ಕಸ್ಟಮರ್ಗೆ.
ಹೌದು.
ಬಟ್ ಕ್ವಾಲಿಟಿ ವೈಸು ಚೆನ್ನಾಗಿದೆ, ಕವರೇಜಿಂಗ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ತುಂಬ ಜನ ಸಪ್ಲೈ ಮಾಡಿದ್ದೀನಿ ಸರ್, ಅವ್ರ ಕಡೆಯಿಂದಲೂ ಚೆನ್ನಾಗಿದೆ ಅಂತ ಫೀಡ್ಬ್ಯಾಕ್ ಬಂದಿದೆ.
ಕೊಂಡೆ ಭಾಳ ಚೆನ್ನಾಗಿ ಅನಿಸ್ತು ನನಗೆ. ಕೋಟಿಂಗ್ ಚೆನ್ನಾಗಿದೆ, ಎಲಾಂಗೇಷನ್ ಚೆನ್ನಾಗಿದೆ. So mainly old building paints ಎಲ್ಲ ಮಾಡುವಾಗ ಕ್ರ್ಯಾಕ್ಸಿಗೆಲ್ಲ ಭಾಳ ಚೆನ್ನಾಗಿದೆ ಅನಿಸ್ತು. So elongation up to 5 mm ಕೊಟ್ಟಿದ್ದೀರಾ ನೀವು, ಭಾಳ ಚೆನ್ನಾಗಿದೆ ಅದು. ಸೊ ಹಂಗಾಗಿ ನಾನು ಕಂಪ್ಲೀಟ್ ಬಿಲ್ಡಿಂಗ್ ಮತ್ತು ಹೊಸ ಬಿಲ್ಡಿಂಗ್, ನಂದು ಹಳೆ ಬಿಲ್ಡಿಂಗ್ ಕೂಡ ಅದನ್ನೇ ಕಂಪ್ಲೀಟಾಗಿ ಮಾಡಿಸಿದೆ. ಓವರಾಲ್ ನನಗೆ ತುಂಬ ಹ್ಯಾಪಿ ಆಯಿತು, ಈ ಪ್ರಾಡಕ್ಟ್ ಯೂಸ್ ಮಾಡಿ ಹ್ಯಾಪಿ ಆಯಿತು.
ಹಾಗೆ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂತ ಅವರ ಸ್ನೇಹಿತರಾದಂತ ಪ್ರಶಾಂತ್ ರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಅವರು ನಂಜುಂಡೇಶ್ವರ ಇಂಜಿನಿಯರಿಂಗ್ ಅಂತ ಅವ್ರದ್ದೇ ಗ್ರಿಲ್ ವರ್ಕೆಲ್ಲ ಮಾಡ್ತಿದ್ರು. ಮತ್ತು ಸಿಮೆಂಟ್ ಸ್ಟಾರ್ಟ್ ಮಾಡಿದ್ರು. ಸಿಮೆಂಟು ನಮಗೆ ಹೋಲ್ಸೇಲ್ ರೇಟಲ್ಲಿ ಗ್ರಾಹಕರನ್ನ ಹೋಲ್ಸೇಲ್ ರೇಟಲ್ಲಿ ಯಾವುದೇ ಹೋಗಲಿ, ಆ ಹೋಲ್ಸೇಲ್ ರೇಟಲ್ಲಿ ಒಂದು ಇದು ಮಾಡಿದ್ರೆ ನಮ್ಮದು ಕ್ಲಿಕ್ ಆಗುತ್ತೆ ಅಂತ ನಾನು ಒಂದು ಸಜೆಸ್ಟ್ ಮಾಡಿದೆ ನಮ್ಮ ಇಲ್ಲೇ ಎದುರು ಬಿಲ್ಡಿಂಗು. ಸೊ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಡೆವಲಪ್ ಆಯಿತು. ಅವ್ರ ಕೈಲಿ ನನ್ನ ಸ್ನೇಹಿತರಿಗೆ ನಾವು ಅವ್ರಿಗೆ ಸ್ಟೀಲು ಮತ್ತು ಸಿಮೆಂಟ್ನ ಕೊಡ್ಲಿಕ್ಕೆ ಆಗಲಿಲ್ಲ. ಅಷ್ಟೊಂದು ಗ್ರಾಹಕರು ಹೋಲ್ಸೇಲ್ ರೇಟಲ್ಲಿ ಕೊಡೋಕ್ಕೆ ನಾನು ಅವ್ರನ್ನ ಗ್ರಾಹಕರನ್ನ ಅಡ್ವೈಸ್ ಮಾಡಿದೆ. ಅವ್ರಿಗೆ ತುಂಬ ಇದಾಯಿತು. ಅದಾದಮೇಲೆ ಈಗ ಯಾರೋ ಪೇಂಟ್ ಅವರು ಹೊಸ್ದಾಗಿ ಬಂದಿದ್ರು ಅಂತ ಸುಮಾರು ಕಂಪ್ನಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತದೆ. ಅದರಲ್ಲಿ ಈ ಪೇಂಟು ಒಂದು ಓಪಸ್ ಅಂತ ಬಿರ್ಲಾ ಗ್ರೂಪ್ ಅವ್ರದ್ದು ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಇದೆ. ಬಿರ್ಲಾ ಗ್ರೂಪ್ ಅಂದರೆ ನಮಗೆ ಈಗ ಯಾವುದೇ ಸಿಮೆಂಟಲ್ಲಿ ಅವ್ರನ್ನ ಬೀಟ್ ಮಾಡೋಕ್ಕಾಗಲಿಲ್ಲ. ಅಲ್ಟ್ರಾಟೆಕ್ ಆಗ್ಬೋದು, ಆಮೇಲೆ ಬಿರ್ಲಾ ಸೂಪರ್ ಅಂದರೆ ನಂಬರ್ 1 ಒಂದು ಸಿಮೆಂಟಲ್ಲೇ ಅಂತಲೇ ಹೇಳ್ಬೋದು. ನಾನು ಅದೇ ಇದನ್ನೇ ಯೂಸ್ ಮಾಡ್ತಾಯಿದ್ದೆ. ಪೇಂಟು ಹೊಸ್ದಾಗಿ ಬಂದಿದೆ ಅಂದರೆ, ಈಗ ಯಾವುದೇ ಒಬ್ಬ ಹೊಸದಾಗಿ ಮಾರ್ಕೆಟಿಗೆ ಬಂದಿದೆ ಅಂದರೆ ಅದು ಹೇಗೋ ಏನೋ ಗೊತ್ತಿರಲ್ಲ, ಅದು ಸರ್ವಿಸ್ಸು. ಸೊ ಅವರು ಈಗ ಹೊಸದಾಗಿ ಒಂದು 10,000 ಕೋಟಿಯಲ್ಲಿ ಇನ್ವೆಸ್ಟ್ ಮಾಡಿ ಹೊಸ್ದಾಗಿ ಬರ್ತಾ ಇದ್ದಾರೆ. ಕ್ವಾಲಿಟಿ ಹೇಗಿರುತ್ತೋ ಅನ್ನೋದೊಂದು ಕಾಂಪ್ರಮೈಸ್, ಅದನ್ನು ಚೆಕ್ ಮಾಡಲಿಕ್ಕೆ ನಾನೇ ಒಂದು ಸ್ವಲ್ಪ ಅದರಲ್ಲಿ ಇದು ಮಾಡಿದೆ. ಈ ಏರಿಯಾ ಭಾಗಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಈ ಫ್ರಾಂಚೈಸಿ ಚೆನ್ನಾಗಿ ನಡೀಲಿ. ಮತ್ತು ಈ ಬಿರ್ಲಾ ಗ್ರೂಪ್ ಅವ್ರಿಗೆ ನನ್ನ ಬಿಲ್ಡಿಂಗ್ಗೆ ಸುಮಾರು ಒಂದು 7-8 ಲಕ್ಷ ರೂಪಾಯಿ ಪೇಂಟ್ನ ಸಪ್ಲೈ ಮಾಡಿದ್ದಾರೆ. ಅದರಲ್ಲಿ ನನಗೆ ಇನ್ನೂ ಇವ್ರಿಗೆಲ್ಲ ಒಳ್ಳೆಯ ಒಂದು ಇದು ಸಿಗಲಿ ಅಂತ ಶುಭಾಶಯ ಕೋರ್ತಾ ಇದೊಂದು ಕರೆದಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಒಟ್ನಲ್ಲಿ Nanjundeshwara traders, Nanjundeshwara engineering works ಇಲ್ಲಿ ನಿಮಗೆ ಬ್ರಾಂಡೆಡ್ ಐಟಮ್ಗಳು ಹಾಗೆಯೇ ಕೈಗೆಟುಕುವ ದರದಲ್ಲಿ ಹಾಗೆಯೇ ಇನಾಗ್ರಲ್ ಬಂಪರ್ ಅನ್ನು ಕೂಡ ನೀಡ್ತಿದ್ದಾರೆ. ಹಿಂದೆ ಭೇಟಿ ನೀಡಿ ಹೆಚ್ಚಿನ ವಿವರಗಳಿಗೆ ಅವರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.